ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ ಜರುಗಿದ ಕಿತ್ತೂರು ಕರ್ನಾಟಕ ಛಲವಾದಿ ಮುಖಂಡರ ಸಭೆ. ಸಭೆಯ ನೇತೃತ್ವ ವಹಿಸಿದ ಶಾಸಕ ಪ್ರಸಾದ್ ಅಬ್ಬಯ್ಯನವರು ದಲಿತ ಮುಖ್ಯಮಂತ್ರಿ, ವಿಶೇಷವಾಗಿ ಛಲವಾದಿ ಮುಖ್ಯಮಂತ್ರಿಯನ್ನ ಮಾಡಲು ರಾಜ್ಯಾದ್ಯಂತ ಹೋರಾಟ ರೂಪಿಸಲು ಸಭೆಯಲ್ಲಿ ತೀರ್ಮಾನ. ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ದಲಿತ ಮುಖ್ಯಮಂತ್ರಿ ಬೇಡಿಕೆ ಈ ಬಾರಿಯಾದರೂ ಕಾಂಗ್ರೆಸ್ ಸರ್ಕಾರ ಛಲವಾದಿಗರನ್ನ ಮುಖ್ಯಮಂತ್ರಿಯನ್ನ ಮಾಡುವರೇ? ಇದು 45 ಲಕ್ಷ ಇರುವಂತಹ ಛಲವಾದಿಗರ ಸ್ವಾಭಿಮಾನದ ವಿಷಯ. ಈ ಬಾರಿಯಾದರೂ ಛಲವಾದಿಗರಿಗೆ ಮುಖ್ಯಮಂತ್ರಿ ಹುದ್ದೆಯನ್ನ ಕೊಡುವರ ಕಾಂಗ್ರೆಸ್ ಪಕ್ಷದ ಮುಖಂಡರು? ಸಭೆಯಲ್ಲಿ ಛಲವಾದಿ ಸಮಾಜದ ಹಿರಿಯರು, ಬುದ್ಧಿಜೀವಿಗಳು, ಸಾಹಿತಿಗಳು, ನಿವೃತ್ತ ನೌಕರಸ್ಥರು, ಯುವ ಹೋರಾಟಗಾರರು, ಅನೇಕ ಹೆಣ್ಣು ಮಕ್ಕಳು, ವಿಚಾರವಾದಿಗಳು ಭಾಗಿ. ರಾಜ್ಯಾದ್ಯಂತ ಛಲವಾದಿ ಸಂಘಟನೆ ಕಟ್ಟಲು ತೀರ್ಮಾನ. ಇನ್ನೂ ಹಲವಾರು ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ದೊಡ್ಡ ಪ್ರಮಾಣದ ಸಂಘಟನೆ ಮಾಡಲು ತೀರ್ಮಾನ. ಹುಬ್ಬಳ್ಳಿ ನಗರದಲ್ಲಿ ಛಲವಾದಿ ಸಮಾಜದ ಮುಖಂಡರ, ಕಿತ್ತೂರು ಕರ್ನಾಟಕ ಭಾಗದ ಮುಖಂಡರ ದೊಡ್ಡ ಪ್ರಮಾಣದ ಒಂದು ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ಹುಬ್ಬಳ್ಳಿಯ ಶಾಸಕರಾಗಿರ್ತಕ್ಕಂಥ ಪ್ರಸಾದ್ ಅಬ್ಬಯ್ಯನವರು ವಹಿಸಿಕೊಂಡಿದ್ರು. ಸಮಾಜದ ಬಗ್ಗೆ ಅಪಾರ ಕಾಳಜಿ ಉಳ್ಳಂತಹ ಪ್ರಸಾದ್ ಅಬ್ಬಯ್ಯನವರು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಛಲವಾದಿ ಸಮಾಜವನ್ನ ಕಟ್ಟಿ ಬೆಳೆಸಲು ತೀರ್ಮಾನ ಮಾಡಿದ್ದಾರೆ. ಯುವಕರು, ವಿದ್ಯಾರ್ಥಿಗಳು, ಮಹಿಳೆಯರು, ಹೀಗೆ ಸಮಾಜದ ಹಲವಾರು ಭಾಗಗಳಲ್ಲಿರುವಂತಹ ಎಲ್ಲ ಜನರನ್ನ ಜಾಗೃತಿಗೊಳಿಸಿ ಸಮಾಜದಲ್ಲಿ ಘನತೆ ಗೌರವದಿಂದ ಬದುಕು ಕಟ್ಟಿಕೊಳ್ಳುವ ಎಲ್ಲ ನಿರ್ಧಾರವನ್ನ ಮಾಡಬೇಕೆಂದು ಸಭೆಯಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವಹಿಸಿಕೊಂಡಿದ್ರು. ಇನ್ನೂ ಅನೇಕ ಜನ ಛಲವಾದಿ ಸಮಾಜದ ಹಿರಿಯ ಹೋರಾಟಗಾರರು, ಯುವ ಮುಖಂಡರು, ಮಹಿಳೆಯರು, ಸಾಹಿತಿಗಳು, ಪ್ರೊಫೆಸರ್ಗಳು, ಉದ್ಯಮಿಗಳು, ಹೀಗೆ ಹಲವಾರು ಆಯಾಮದ ಎಲ್ಲ ಮುಖಂಡರುಗಳು ಸಭೆಯಲ್ಲಿ ಭಾಗವಹಿಸಿದರು. ಈ ಸಭೆಯನ್ನ ಕುರಿತು ಮಾನ್ಯ ಪ್ರಸಾದ್ ಅಬ್ಬಯ್ಯನವರು ಮಾತನಾಡಿದ್ದಾರೆ. ಬನ್ನಿ, ಅವರ ಮಾತನ್ನ ಕೇಳಿಕೊಂಡು ಬರೋಣ.
ಪ್ರಥಮವಾಗಿ ಭಗವಾನ್ ಬುದ್ಧನನ್ನು ಮನೆಯಲ್ಲಿ ನೆನೆಯುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಪಾದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸುವುದರ ಮುಖಾಂತರ, ವೇದಿಕೆ ಮೇಲಿದ್ದಂಥ ಸಮಾಜದ ಎಲ್ಲ ಮುಖಂಡರು, ವೇದಿಕೆ ಮುಂಭಾಗದಲ್ಲಿರುವಂಥ ಸಮಾಜದ ಎಲ್ಲ ಹಿರಿಯರು, ಸಹೋದರ ಸಹೋದರಿಯರು, ತಾವೆಲ್ಲ ಕೂಡ ಬಹಳ ತರಾತುರಿಯಲ್ಲಿ ಈ ಸಭೆಯನ್ನು ಕರೆದಿದ್ವಿ. ಬಹುಶಃ ಈ ರಾಜ್ಯ ಕಂಡ ಅಪರೂಪ ವ್ಯಕ್ತಿತ್ವ, ಸರಳ ಸಜ್ಜನಿಕೆಗೆ ಇನ್ನೊಂದು ಹೆಸರೇ ಪರಮೇಶ್ವರ್ ಸಾಹೇಬ್ರು ಅಂತ ಹೇಳ್ತೀವಿ.
ಬಹುಶಃ ಇಡೀ ದೇಶದಲ್ಲೇ ಶೈಕ್ಷಣಿಕ ರಂಗದಲ್ಲಿ ಬಹಳ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿದಂಥ ದಲಿತ ಒಂದು ಸಮುದಾಯದ ಯಾರಾದರೂ ಇದ್ರೆ ಅದು ಡಾಕ್ಟರ್ ಜಿ ಪರಮೇಶ್ವರ್ ಅಂತ ಹೇಳ್ಬೇಕಾಗ್ತದೆ. ಇಡೀ ದೇಶದಲ್ಲೇ ಇಷ್ಟು ಶಿಕ್ಷಣ ಸಂಸ್ಥೆಗಳನ್ನು ಹುಟ್ಟು ಹಾಕಿದಂತ ಯಾರೊಬ್ಬರೂ ಇಲ್ಲ ಇಡೀ ದೇಶದಲ್ಲೇ. ಬಹುಶಃ ನನ್ನ ಮಾಹಿತಿ ಪ್ರಕಾರ ಇದು 100ಕ್ಕೆ 100% ಸತ್ಯ. ಬಹುಶಃ ಆ ಮಟ್ಟದಲ್ಲಿ ಇವತ್ತು ಶಿಕ್ಷಣವೇ ಬಹುಶಃ ನಮ್ಮ ಸಮಗ್ರ ಅಭಿವೃದ್ಧಿ ಸಾಧ್ಯ ಅನ್ನುವಂಥದ್ದು. ನಮ್ಮ ಸಮಗ್ರ ಅಭಿವೃದ್ಧಿ ಆಗ್ಬೇಕಾದ್ರೆ ಶಿಕ್ಷಣದಿಂದ ಮಾತ್ರ, ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಾದ್ರೂ ಕೂಡ ಶಿಕ್ಷಣದಿಂದ ಮಾತ್ರ ಅನ್ನುವಂಥದ್ದು. ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಬಹುಶಃ ಈಗಾಗಲೇ ಸುಭಾಷ್ ನಾಟಕರ್ ಹೇಳಿದಂಗ ಬಹಳ ವೇಗವಾಗಿ ನಮಗೆ ರಾಜಕೀಯದಲ್ಲಿ ಶಕ್ತಿ ತುಂಬಿ ಒಮ್ಮಿಂದೊಮ್ಮೆ ನನ್ನ KPCC secretary ಮಾಡಿಬಿಟ್ಟು ನನಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಸಿಗುವಂತ ಅವಕಾಶ ಮಾಡಿಕೊಟ್ಟದ್ದು ನನಗೊಬ್ಬರಿಗೆ ಅಲ್ಲ, ಬಹಳಷ್ಟು ಯುವಕರಿಗೂ ಕೂಡ ರಾಜ್ಯದಲ್ಲಿ ಯುವಕರಿಗೆ ಅವಕಾಶ ಕೊಟ್ಟಂತ ಅದು ಸಮಾಜದ ಶಕ್ತಿ ಯಾರಾದ್ರೂ ಇದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಬಹುಶಃ ಅವರು ನೀವು ಅವಕಾಶ ಮಾಡಿಕೊಟ್ಟಿದ ಮೇಲೆ ಸರ್, ನಾನು ಈ ಭಾಗದಲ್ಲಿ ಸತತವಾಗಿ ಮೂರು ಬಾರಿ ಆಯ್ಕೆಯಾಗಿ ಹುಬ್ಬಳ್ಳಿ ಧಾರವಾಡ ಇತಿಹಾಸದಲ್ಲೇ, ನಮ್ಮ ಹುಬ್ಬಳ್ಳಿ ಪೂರ್ವ ಕ್ಷೇತ್ರದಲ್ಲೇ, ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದಲ್ಲೇ 3 ಬಾರಿ ಆಯ್ಕೆ ಆದಂಥದ್ದು. ಆಫ್ಟರ್ ಇಂಡಿಪೆಂಡೆನ್ಸ್ ಯಾರೂ ಆಯ್ಕೆ ಆಗಲಿಲ್ಲ, 3 ಬಾರಿ ಸತತವಾಗಿ ಅಲ್ಲ, 3 ಬಾರಿ ಕೂಡ ಯಾರೂ ಆಯ್ಕೆ ಆಗಿಲ್ಲ. ಮತ್ತು 32,000 ಲೀಡ್ ಸಿಗುವಂತ ಅವಕಾಶ ಕೂಡ ಮಾಡಿಕೊಟ್ಟಿದ್ದು ಇವತ್ತು ನಿಮ್ಮಿಂದ ಅನ್ನುವಂಥದ್ದು ಕೂಡ ನಾನು ಇವತ್ತು ತಮಗೆ ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ಇವತ್ತು ಇಷ್ಟ ಹೇಳೋದು, ಸಾಹೇಬರು ಬಂದ್ರು ನಾವೇನೋ ಸಾವಿರಾರು ಮಂದಿನ ಕೂಡಿಸ್ಬೋದು, ಏನು ಬಹಳ ದೊಡ್ಡದಲ್ಲ, ಒಂದಿನದಲ್ಲೇ ಕೂಡಿಸ್ತೀವಿ ನಾವು. ಆದ್ರೆ ಯಾವಾಗೂ ಕೂಡ ನಮ್ಮ ನಾಯಕರು ಈ ಭಾಗಕ್ಕೆ ಬಂದಾರಂತಂದಾಗ ಸರೌಂಡಿಂಗ್ ಏನು 8 ಜಿಲ್ಲಾ ಏನದಾವ ನಾವೆಲ್ಲ ಮುಖಂಡರು ಕೂಡ ಭಾಗಿಯಾಗಬೇಕು, ಚಿಂತನ ಮಂಥನ ಆಗ್ಬೇಕು, ಸಮಾಜದ ಬಗ್ಗೆ ವಿಚಾರಗಳು ನಾವೆಲ್ಲ ಹಂಚ್ಕೊಳ್ಬೇಕು, ನಮ್ಮ ಸಮಸ್ಯೆಗಳ ಬಗ್ಗೆ ನಾವು ಚರ್ಚೆ ಆಗ್ಬೇಕು ಅನ್ನುವಂಥ ಉದ್ದೇಶದಿಂದ ಅಷ್ಟೇ ಒಂದು ಇಂಡೋರ್ ಮೀಟಿಂಗ್ ಮಾಡೋಣ ಅನ್ನುವಂಥದ್ದು ಅಷ್ಟೇ ಇತ್ತು ನಮ್ದು. ಅದು ಆ ನಿಟ್ಟಿನಲ್ಲಿ ಇವತ್ತು ನಾವು ಬಹಳ ಪ್ರಮುಖರನ್ನಷ್ಟೇ ಸೇರಿಸುವಂತ ಕೆಲಸ ಮಾಡಿದೀವಿ. ತಾವೆಲ್ಲ ಕೂಡ ಬಹಳ ಜನರಿಗೂ ಕೂಡ ನಾನು ಸಾಹೇಬರು ತಾವು ಮಾತಾಡಿದ ಮೇಲೆ ಕೂಡ ಸಮಾಜವನ್ನು ಯಾವ ರೀತಿ ನಾವು ಕಟ್ಟಬೇಕು, ಬರೀ ಮಾತಿನಲ್ಲಿ ಆಗ್ಬಾರ್ದು. ನಾವು ಈಗ ಹೇಳಿದ್ವಿ, ಬಹುಶಃ ಹಿಂದೆ ಬಸಲಿಂಗಪ್ಪ ಸಾಹೇಬರು CM ಆಗುವಂತ ಅವಕಾಶ ಇತ್ತು, ಆಗ್ಲಿಲ್ಲ. KH Ranganath ಸಾಹೇಬ್ರು ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ರಾಚಯ್ಯವ್ರಿಗೂ ಆ ಅವಕಾಶ ಇತ್ತು, ಆಗ್ಲಿಲ್ಲ. ಖರ್ಗೆ ಸಾಹೇಬ್ರು ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ಈಗ ಮಹಾದೇವ್ ಸಾಹೇಬ್ರಿದ್ದಾರೆ. ಇವತ್ತು ಪರಮೇಶ್ವರ್ ಸಾಹೇಬರು ಬಹುಶಃ ಮಾದೇವ್ ಸಾಹೇಬರು ಕೂಡ ಹೇಳ್ತಾ ಇದ್ರು ನನ್ನ ಜೊತೆಗೆ, ಇವತ್ತು ಅವರಿಗೆ ಅವಕಾಶ ನಾವು ಕೊಡಬೇಕು, ನಾವೆಲ್ಲ ಸೇರಿ ಶಕ್ತಿ ಕೊಡೋಣ ಅನ್ನೋಂಥ ಮಾತನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಇವತ್ತು ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಬರೇ ನಮ್ಮ ಇಷ್ಟು ದೊಡ್ಡ ಸಮಾಜ ಇದೆ, ಅವ್ರು ಆಗ್ಬೇಕು, ಯಾವ ಕಾರಣಕ್ಕೂ ಕೂಡ ಅವ್ರ ಕಡೆ ಏನೂ ಕಡಿಮೆ ಇಲ್ಲ, ಹೈಲಿ ಕ್ವಾಲಿಫೈಡ್ ಅದಾರ, ಬಹುಶಃ ಅಗಾಧವಾದಂಥ ಜ್ಞಾನ ಐತಿ. ಬಹುಶಃ ಯಾವ CMಗೂ ಕೂಡ ನಾನು ಏನೋ ಯಾರು ಏನು ಅಡ್ಮಿನಿಸ್ಟ್ರೇಷನ್ ಮಾಡ್ಯಾರಲ್ಲ, ಆದ್ರೆ 2 ಪಟ್ಟು ಅಡ್ಮಿನಿಸ್ಟ್ರೇಷನ್ ಮಾಡಿ ತೋರಿಸುವಂತ ಶಕ್ತಿ ಅವ್ರ ಕಡೆ ಐತಿ. ಇಡೀ ದೇಶದಲ್ಲೇ ಅಲ್ಲ, ವಿದೇಶದಲ್ಲಿ ಕೂಡ. ಈಗ ನಾನು ಮಾತಾಡುವಾಗ ಆಗ್ಲೇ ಹೇಳ್ತಾ ಇದ್ರು, ಸರ್ ನೀವು ಪ್ರೆಸ್ ಮೀಟ್ ಎಷ್ಟು ನೀಟಾಗಿ ಮಾಡ್ತೀರಿ ಸರ್, ಅದು ಇಂಗ್ಲೀಷ್ ಫ್ಲೂಯೆನ್ಸಿ ಇರಲಿ, ಕನ್ನಡ ವರ್ಡ್ಸ್ ಆಗಲಿ, ಉಚ್ಚಾರ ನಿಮ್ ಇದು ಬಹಳ ಅದ್ಭುತವಾಗಿ ಮಾಡ್ತೀರಿ ಸರ್ ಅಂತೇಳಿ ಸಾಹೇಬ್ರು ಹೇಳ್ತಿದ್ರು. ಇದು ಒಂದೇ ಅಲ್ಲಪ್ಪ, ನಾನು ಬೇರೆ ಬೇರೆ ದೇಶದಲ್ಲಿ ಎಲ್ಲ ಕಡೆ ಹೇಳ್ತಾ ಇದ್ರು, ಯಾವ ದೇಶದಲ್ಲಿ ನಾನೆಲ್ಲ ಪ್ರೆಸ್ ಮೀಟ್ ಭಾಳ ಕಡೆ ಮಾಡ್ತಾ ಇದ್ದೆ ಅನ್ನುವಂಥದ್ದೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ರು. ಬಹುಶಃ ಇಷ್ಟು ಅದ್ಭುತವಾದಂಥ ಒಂದು ಶಕ್ತಿ, ಜ್ಞಾನ ಎಲ್ಲ ಇರುವಾಗ ಬಹುಶಃ ಇದು ನಮ್ಮ ಸಮಾಜದ ಕನಸು. ನಾವೆಲ್ಲ ಕೂಡ ಕನಸು ಕಾಣ್ತಾ ಇದೀವಿ, ಆಗ್ಬೇಕಾಗ್ಬೇಕು, ಸುಮ್ಮನೆ ಆಗ್ಬೇಕಂತಂದ್ರೆ ಆಗೋದಿಲ್ಲ. ಅದಕ್ಕೆ ಶಕ್ತಿ ತುಂಬುವಂತ ಕೆಲಸ ಮಾಡ್ಬೇಕು. ಕೊಡಬಾಗಿ ಸಾಹೇಬ್ರು ಹೇಳಿದ್ರು, ನಮ್ಮ ಶಕ್ತಿ ಪ್ರದರ್ಶನ ಆಗ್ಬೇಕು. ಏನ್ ನಮ್ಮ ಮುಖಂಡರು ಕರೆಸಿದ್ವಿ, ನೀವು ಪ್ರತಿ ಜಿಲ್ಲೆಯಲ್ಲೂ ಕೂಡ ಯಾವಾಗ ಕೂಡ ನಮ್ಮ ಸಮಾಜದ ಮುಖಂಡರು ಬರ್ತಾರ ಅಂತಂದಾಗ ಅಲ್ಲಿ ಆರ್ಗನೈಸ್ ಮಾಡಿ ಅವ್ರನ್ನ ಕೂಡಿಸಿ ಅವರಿಂದ ಈ ಶಕ್ತಿ ಇದೆ ಅನ್ನುವಂಥದ್ದು ತೋರಿಸ್ಬೇಕು. ಬಹುಶಃ ಯಾರು ಬೇಕವ್ರು ಇವತ್ತು ಬೇಕಾಬಿಟ್ಟಿ ಕೆಲವು ಹೇಳಿಕೆಗಳನ್ನು ಕೊಡ್ತಾರ ನಮ್ಮ ಸಮಾಜದ ಮುಖಂಡರ ಬಗ್ಗೆ. ನಾವೆಲ್ಲ ಬೈಯರೇ ಕೈ ಕಟ್ಕೊಂಡು ಕೂಡ್ತೀವಿ, ಮಾತಾಡೋದಿಲ್ಲ ಯಾರು. ಇದು ನಮ್ಮ ದಲಿತರನ್ನ ಕೆಣಕಿದ್ರೆ, ಮುಟ್ಟಿದ್ರೆ, ನಮ್ಮ ನಾಯಕರನ್ನ ಮುಟ್ಟಿದ್ರೆ ನಿಮಗೆ ಉಳಿಗಾಲ ಇಲ್ಲ ಅನ್ನುವಂಥ ಶಕ್ತಿ ನಮ್ಮ ಪ್ರದರ್ಶನ ಆಗ್ಬೇಕು ಎಲ್ಲಾ ಜಿಲ್ಲೆಯಲ್ಲಿ. ಸುಮ್ಮನೆ ನಮ್ಮ ಮುಖ್ಯಮಂತ್ರಿ ಆಗ್ಬೇಕಾಗ್ಬೇಕಂತಂದ್ರೆ ಆಗೋದಿಲ್ಲ. ಪ್ರತಿಯೊಬ್ಬರು ಕೂಡ ಬಹಳ ಕಡೆ ಬಹಳ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಿ. ಬಹಳ ಕಡೆ ಎಲ್ಲರೂ ಹೇಳ್ತಾರೆ, ನೀವೆಲ್ಲ ಶಾಸಕರಾಗಿ ಹೋಗ್ಬಿಡ್ತೀರಿ, ಮಂತ್ರಿಗಳಾಗಿ ಹೋಗ್ಬಿಡ್ತೀರಿ, ನಮ್ಮ ಸಮಾಜ ಇರುವಂತಲ್ಲಿ ಓಣಿಯಲ್ಲಿ ಏನ್ ಸಮಸ್ಯೆಗಳು ಕೇಳ್ತಾ ಇಲ್ಲ, ನಮ್ಗೆಲ್ಲೋ ಒಂದ್ ಕಡೆ ಬಹಳ ನೆಗ್ಲೆಕ್ಟೆಡ್ ಮಾಡ್ತಾ ಇದ್ದಾರೆ, ಕೇಳ್ತಾ ಇಲ್ಲ. ನಮ್ಮ ಸರ್ಕಾರ ಇದ್ರು ಕೂಡ 100% ವೋಟಿಂಗ್ ನಾವು ಮಾಡ್ತೀವಿ, ಆದ್ರೂ ಕೂಡ ನಾವು ಬಿಜೆಪಿಯಲ್ಲಂತೂ ಸಂಪೂರ್ಣವಾಗಿ ನಮ್ಮನ್ನ ತಿರಸ್ಕರಿಸ್ತಾರ. ಕಾಂಗ್ರೆಸ್ ಸರ್ಕಾರ ಬಂದಾಗ ಕೂಡ ನಮ್ಮನ್ನ ಎಲ್ಲಿ ಕೂಡ ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಬಹುಶಃ ನನ್ನ ಹಿಡ್ಕೊಂಡು ಹೇಳ್ತೀನಿ, ಎಲ್ಲಾ ಮುಖಂಡರು ಕೂಡ ಪ್ರಾಮಾಣಿಕವಾಗಿ ಸಮಾಜವನ್ನು ಎಲ್ಲೇ ಇದ್ರೂ ಕೂಡ ನಿರ್ಲಕ್ಷ್ಯ ಮಾಡಬಾರ್ದು. ಸಮಾಜದ ಬಗ್ಗೆ ಬರೇ ಬಾಯಿ ಹೇಳಿಕೆಯಿಂದ ನಾವು ಮಾತನಾಡುವಂಥದ್ದಾಗಬಾರ್ದು. ಪ್ರಾಮಾಣಿಕವಾಗಿ ಸಮಾಜ ಕಟ್ಟುವಂತ ಕೆಲಸ ಮಾಡ್ಬೇಕು. ಅವಾಗ ನಮ್ಮ ಜೊತೆಗೆ ಎಲ್ಲರೂ ಬರ್ತಾರೆ. ಇವತ್ತು ನಾವೆಲ್ಲ ನೀವು ಪ್ರತಿಜ್ಞೆ ಮಾಡ್ಬೇಕು, ನಮ್ಮ ನಾಯಕರು ಅದಾರ, ಸುಮ್ಮನೆ ಬರೀ ಹಗಲು ಕನಸು ಕಾಣೋದಲ್ಲ. ಆಗ್ಬೇಕಂತಂದ್ರೆ ನೀವೆಲ್ಲರೂ ಕೂಡ ಪ್ರತಿ ಜಿಲ್ಲೆಯಲ್ಲಿ ಕೂಡ ಆ ಒಂದು ಸೈನ್ಯವನ್ನು ಕಟ್ಟಬೇಕು, ಸಮಾಜದ ಒಂದು ಶಕ್ತಿಯನ್ನು ತೋರಿಸ್ಬೇಕು.
ಬಹಳ ದೊಡ್ಡದಾಗಿ ನಾವು ಮಾತಾಡ್ತೀವಿ ಬರೇ. ಈಗ ಕೋಟಬಾಗಿ ಸಾಹೇಬ್ರು ಹೇಳ್ತಾ ಇದ್ರು, ನಿಜವಾಗಿ ಕೂಡ ಒಂದು ನೀವೆಲ್ಲ ಇಡೀ ರಾಜ್ಯದ ಒಂದು ಸಮಾವೇಶ, ಒಂದು ದಲಿತರ ಛಲವಾದಿ ಸಮಾವೇಶ ಮಾಡಿ ನಮ್ಮ ಶಕ್ತಿ ಪ್ರದರ್ಶನ ಮಾಡಿ ನಾವು ಮುಂದೆ ಈ ರೀತಿ ಆಗ್ಲೇಬೇಕಂತೇಳಿ ಒಂದು ಪ್ರೊಸೀಡಿಂಗ್ ಆಗ್ಲಿ ಅನ್ನುವಂಥದ್ದು. ಇದು ನಾವಿಲ್ಲಿ ಈ ವೇದಿಕೆ ಮೇಲೆ ಮಾತಾಡ್ಬಿಟ್ಟು ಹೋಗ್ಬಿಡ್ತೀವಿ. ಆದ್ರೆ ಖಂಡಿತವಾಗಿ ಕೂಡ ಇದು ಬಹಳ ಅವಶ್ಯ ಐತಿ. ಎಲ್ಲೋ ಒಂದ್ ಕಡೆ ನೋಡಿ, ಬೇರೆ ಬೇರೆ ಜಾತಿಯಲ್ಲಿ ಯಾರಾದ್ರೂ ಅವ್ರ ಮುಖಂಡರು ಎಲ್ಲಾದ್ರೂ ಬರ್ತಾರಂತಂದ್ರೆ ಸಾಕು, ಎಲ್ಲರೂ ಗ್ಯಾದರ್ ಆಗ್ತಾರ, ಎಲ್ಲರೂ ತಮ್ಮ ಶಕ್ತಿ ಪ್ರದರ್ಶನ ಮಾಡ್ತಾರ, ಎಲ್ಲರೂ ನಮ್ಮ ನಾಯಕರದಾರ, ನಮ್ಮ ನಾಯಕರದಾರ ಅಂತೇಳಿ ಅವ್ರ ಶಕ್ತಿ ಪ್ರದರ್ಶನ ಮಾಡಿ ಇವತ್ತು ಅವರು ಇಡೀ ರಾಜ್ಯದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಳ್ಳುವಂಥದ್ದಾಗ್ತದೆ. ಆದ್ರೆ ನಮ್ಮ ಕಡೆ ಅದಾಗೋದಿಲ್ಲ. ಯಾರು ಬಂದ್ರು ಕೂಡ ಅವ್ರು ಬಂದಾರೇನ್ ಬಿಡು, ನಂದು ನನ್ನ ಮನೆ ನನ್ನ ಕುಟುಂಬ. ಯಾವಾಗ ಕೆಲವು ವಿಚಾರದಲ್ಲಿ ಮಾತ್ರ ನಾವು ಬಹಳ ತಪ್ಪು ಮಾಡ್ತೀವಿ. ನಾನೇ ಇಟ್ಕೊಂಡು ಅಧಿಕಾರ ಇದ್ದಾಗ ನಾವೆಲ್ಲ ಕಡೆಗಣನೆ ಮಾಡ್ತೀವಿ, ಇಲ್ಲಾರ್ದಾಗೆಲ್ಲ ಕೂಡ ಮಾತಾಡ್ತೀವಿ. ಅಧಿಕಾರಿಗಳು ಕೂಡ ಒಳ್ಳೆ ಒಳ್ಳೆ IAS IFS ಎಲ್ಲ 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 ಇದರಲ್ಲಿ ಕೂಡ ದೊಡ್ಡ ದೊಡ್ಡ ವಿದ್ಯೆಯಲ್ಲಿ ಇದ್ರು ಕೂಡ ಆಗೋರಿಗೆ ಮಾತ್ರ ಯಾವಾಗ ನಮ್ಗೆ ಅವಕಾಶಗಳು ಏನ್ ತೊಂದರೆ ಆಗಿರ್ತೈತೆ ಅವಾಗ ಮಾತ್ರ ಸಮಾಜನ ಇಟ್ಕೊಂಡು ಬರ್ತೀವಿ. ಬೇರೆ ಟೈಮ್ನಾಗ ಸಮಾಜ ಕಣ್ಣಿಗೆ ಕಾಣೋದಿಲ್ಲ. ಟ್ರಾನ್ಸ್ಫರ್ಸ್ ಇದ್ದಾಗ ಬಂದು ನಮ್ಮ ಸಮಾಜಕ್ಕೆ ಅಷ್ಟು ತ್ರಾಸ ಆಗೈತ್ರಿ, ಅನ್ಯಾಯ ಆಗೈತಿ, ನಮ್ಮನ್ನು ತುಳಿದಾರ ಅಂತ ಹೇಳ್ತೀರಿ. ಆದ್ರೆ ನೀವು ಎಲ್ಲೆಲ್ಲಿ ಅಧಿಕಾರದಲ್ಲಿ ಇರ್ತೀರಿ ಆ ಸಂದರ್ಭದಾಗ ಆ ಸಮಾಜವನ್ನು ಎತ್ತುವಂತ ಕೆಲಸ ನೀವು ಪ್ರಾಮಾಣಿಕವಾಗಿ ಆ ಸಮಾಜಕ್ಕೆ ಏನ್ ಸಹಾಯ ಮಾಡಬೇಕು ಅದು ಮಾಡಬೇಕು. ಅದಕ್ಕೆ ಇವತ್ತು ನಾನು ಇಷ್ಟೇ ಕೇಳ್ಕೊಳ್ಳೋದು, ಇವತ್ತು ಸಾಹೇಬರು ಬಂದಿದ್ದಾರೆ, ಅವರ ವಿಚಾರಗಳನ್ನು ಕೂಡ ಇವತ್ತು ಹಂಚ್ಕೊಳ್ತಾರೆ. ಜೊತೆಗೆ ಇಷ್ಟಕ್ಕೆ ಆಗ್ಬಾರ್ದು, ಅವ್ರು ಮಾತಾಡಿದ ಮೇಲೆ ಬಹಳಷ್ಟು ಇಲ್ಲೆಲ್ಲ ಬಹಳ ಇಂಟೆಲೆಕ್ಚುಯಲ್ಸ್ ಎಲ್ಲರೂ ಕೂತ್ಕೊಂಡಿದ್ರಿ, ಮುಂದಿದ್ರಿ ಹಿಂದಿದ್ರಿ, ಬಹಳಷ್ಟು ಜನರ ಅವರು ತಮ್ಮ ವಿಚಾರಗಳನ್ನ ಹೇಳ್ಕೊಳ್ಬೇಕು. ಸಾಧ್ಯ ಆಗಿಲ್ಲ ಏನಾದ್ರು ಮಳೆಗಿಳೆ ಆದ್ರೂ ಒಂದು ಹಾಲ್ನಾಗ ಊಟ ಆದ್ಮೇಲೆ ಒಂದು ಹಾಲ್ನಾಗ ಕೂತ್ಕೊಂಡು ಒಂದು ಅರ್ಧ ತಾಸು ನಿಮ್ ನಿಮ್ ವಿಚಾರ ಸರ್, ಸ್ವಲ್ಪ ಟೈಮ್ ತಮ್ಮದು ಭಾಷಣ ಆದ್ಮೇಲೆ ಕೂಡ ಸ್ವಲ್ಪ ಇಂಟ್ರಾಕ್ಷನ್ ಆಗ್ಲಿ ಸರ್. ಕೆಲವರು ವಿಚಾರ ಬೇರೆ ಬೇರೆ ಜಿಲ್ಲೆದಿಂದ ಕೂಡ ಬಂದಿದ್ದಾರೆ, ಅದು ಚರ್ಚೆ ಮಾಡೋಣ. ಆ ಚರ್ಚೆ ಮಾಡಿಕೊಂಡು ಯಾವ ರೀತಿ ಆಗ್ಬೇಕು, ಯಾವ ರೀತಿ ಸಮಾಜವನ್ನು ಕಟ್ಟಬೇಕು, ನಾವು ಏನ್ ಮಾಡ್ಬೇಕಾಗಿದೆ, ಮುಂದಿನ ನಮ್ಮ ಹೆಜ್ಜೆಗಳೇನು ಅನ್ನುವಂಥದ್ದೆಲ್ಲ ಕೂಡ ನಾವೆಲ್ಲ ಸರಿಯಾಗಿ ಈ ಒಂದು ಅವಕಾಶವನ್ನು ಅದನ್ನು ಉಪಯೋಗ ಮಾಡ್ಕೊಳ್ಳೋಣ ಅನ್ನುವಂಥ ಮಾತನ್ನು ಕೂಡ ನಾನು ಪ್ರಸ್ತಾಪ ಮಾಡಿ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋದಿಲ್ಲ. ಮುಂದಿನ ವಿಚಾರಗಳನ್ನು ಕೂಡ ನಮ್ಮೆಲ್ಲರ ನಾಯಕರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಕೂಡ ಮಾತಾಡ್ತಾರೆ. ಮಾತಾಡಿದಾದ್ಮೇಲೆ ಬೇಕಾದ್ರೆ.
ಕರ್ನಾಟಕ ರಾಜ್ಯದ ಗೃಹ ಸಚಿವರು ಆದಂಥ ಪರಮೇಶ್ವರ್ಜಿಯವರೇ, ಇವತ್ತಿನ ಸಭೆಯನ್ನ ಆಯೋಜಿಸಿದಂಥ ಈ ಹುಬ್ಬಳ್ಳಿ ಭಾಗದ ಅತ್ಯಂತ ಜನಪ್ರಿಯ ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯ ಅವರೇ, ಒಂದು ದಿವಸ ಜಿ ಪರಮೇಶ್ವರ ಸಾಹೇಬರನ್ನ ದಲಿತ ನಾಯಕರು ಅಂತ ಕರೆಯುವುದು ಎಷ್ಟು ಉಚಿತ ಅಂತಕ್ಕಂಥ ಒಂದು ಪ್ರಶ್ನೆ ನಾನು ನಿಮ್ಮ ಮುಂದೆ ಹೇಳಿ. He is a leader of all the community in the state. He is a leader of all the community, particularly all oppressed, suppressed community leader. Unfortunately, he has been denied political opportunity. ಅದು ಚಲವಾದಿ ಮಹಾಸಭೆಯ ದುರ್ದೈವ, ನಮ್ಮ ಸಮುದಾಯದ ದುರ್ದೈವ. ಈ ವೇದಿಕೆಯಲ್ಲಿ ಒಂದೇ ವಿಷಯವನ್ನು ಹೇಳಿಕೆ ಸ್ನೇಹಿತರೆ ನಾನು ಇಚ್ಛಾಪಡ್ತೇನೆ. ಪರಮೇಶ್ವರ್ಜಿಯವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲೇಬೇಕು, ಇದೇ ಅವಧಿಯಲ್ಲೇ ಆಗ್ಬೇಕು. ಇದೇ ಅವಧಿಯಲ್ಲಿ. ಈ ಅವಧಿಯಲ್ಲಿ ಆಗ್ಲಿಲ್ಲ ಅಂದ್ರೆ SC right ಸಮುದಾಯಕ್ಕೆ ಚೀಫ್ ಮಿನಿಸ್ಟರ್ ಸಿಗುದಿಲ್ಲ, 50 ವರ್ಷ ಆದರೂ ಸಿಗುದಿಲ್ಲ. ನಾ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಕಾರಣ ನಾವು ನೀವೆಲ್ಲರೂ ಇಡೀ ರಾಜ್ಯ ತುಂಬಾ ಕೂಗೆಬ್ಬಿಸಬೇಕಾಗಿದೆ. SC ಬಲ ಸಮುದಾಯದವರು ಎಲ್ಲಾ ಜಿಲ್ಲೆಯಿಂದ ಸೇರಿಕೊಂಡು ಒಂದು ಕೂಗು ಎಬ್ಬಿಸಬೇಕು. ಯಾಕೆ ಹೇಳ್ತೀನಿ ಅಂದ್ರೆ, ನಾವು we are all staunch voters of Congress party. ನಾವು ಕಾಂಗ್ರೆಸ್ ಪಕ್ಷಕ್ಕೆ ಕೊಡುಗೆಯನ್ನು ಕೊಡ್ತಾ ಬಂದೇವೆ, ಓಟ್ ಹಾಕ್ತಾನೆ ಬಂದೇವಿ. ನಮ್ಮ ಓಟಿನಿಂದ ಮತ್ತೊಬ್ಬರು ರೂಲ್ ಮಾಡ್ತಾನೆ ಬಂದಿದ್ದಾರೆ. ಆದ್ರೆ ಅದನ್ನ ಎಂಡ್ ಮಾಡ್ಬೇಕಾದ್ರೆ ನಾವೆಲ್ಲ ಹೇಳ್ಬೇಕು, ನಾವೆಲ್ಲರೂ ಎಂಟೈರ್ ರಾಜ್ಯದಲ್ಲಿ ಈ SC ಬಲ ಸಮುದಾಯದವರು ಏನಿದ್ದೇವಿ, ನಾವು ಬೀದಿಗೆ ನಿಲ್ಲಲೇಬೇಕಾದಂತ ಪರಿಸ್ಥಿತಿ ಬಂತು. ಯಾಕೆ ಹೇಳ್ತೇನೆ ಅಂತಂದ್ರೆ, ಇದು ಒಂದು ನಮಗೆ ಅವಕಾಶ. 1981ರಲ್ಲಿ ನಾನು ಅಖಂಡ ಬಿಜಾಪುರ್ ಮತ್ತು ಬಾಗಲಕೋಟೆ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಿದ್ದೆ. ಆ ಸಮಯದಲ್ಲಿ ಒಂದೇ ವಿಷಯ ಹೇಳ್ಬಿಡ್ತೇನೆ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ ಯಾರು. ಬಸವಲಿಂಗಪ್ಪನವರು ಇಲ್ಲಿ ಮಿನಿಸ್ಟರ್ ಆಗಿದ್ರು ಕರ್ನಾಟಕ ರಾಜ್ಯ. ನಾವು ಅವ್ರ ಜೊತೆ ಒಡನಾಟ, ಬಹಳಷ್ಟು ಒಡನಾಟದಿಂದ ಇದ್ದೇವೆ ಅವ್ರ ಜೊತೆ. ಅದೇ ಸಮಯದೊಳಗೆ ದೇವರಾಜ ಅರಸು ಏನು ಮುಖ್ಯಮಂತ್ರಿ ಇದ್ರು, ಅವರಿಗೆ ಮಿಸ್ಟೆಸ್ ಇಂದಿರಾ ಗಾಂಧಿ, ಲೇಟ್ ಇಂದಿರಾ ಗಾಂಧಿ ಅವರಿಗೆ ಡಿಫರೆನ್ಸ್ ಆಫ್ ಒಪಿನಿಯನ್ ಬಂತು. ಆ ಸಮಯದಲ್ಲಿ ಇದೇ ಬಸವಲಿಂಗಪ್ಪನವರು ಧಾರವಾಡದಲ್ಲಿ ನಮ್ಮನ್ನೆಲ್ಲ ಕರೆಸಿ ಮೀಟಿಂಗ್ ಮಾಡಿ, ಏನ್ ಮಾಡ್ಬೇಕಪ್ಪ ನಾವು ಅಂತ.
ಅದರಲ್ಲಿ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಹೇಳಿದವನು ನಾನು ಬಿಜಾಪುರ ಜಿಲ್ಲೆಯಿಂದ. ನೀವು ಯಾವುದೇ ಕಾಲಕ್ಕೆ ದೇವರಾಜ ಅರಸನ್ ಕೂಡ ಹೋಗಬೇಡ್ರಿ, ನೀವು ಇಂದಿರಾ ಗಾಂಧಿ ಲೀಡರ್ಶಿಪ್ ಒಪ್ಕೊಂಡು ಇಂದಿರಾ ಗಾಂಧಿ ಜೊತೆಗಿರ್ರಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತೀರಿ ಅಂತ ಹೇಳ್ಕೊಂಡ ನನ್ನ ಒಂದು ಏನದ ವಿನಂತಿಯನ್ನು ಅವ್ರು ಮುಂದಿಟ್ಟೆ. ಅದಕ್ಕೆ ಅವರು ಸಮ್ಮತಿಸಿದರು. ಆ ಸಮಯದಲ್ಲಿ ಇಂದಿರಾ ಗಾಂಧಿ ಪ್ರಚಂಡ ಬಹುಮತದಿಂದ ಸೆಂಟ್ರಲ್ದೊಳಗೆ ಆರ್ಸಿ ಬಂದಿದ್ರು. ದೇವರಾಜ ಅರಸನ್ನ ಅವರು ತೆಗೆಯಬೇಕಾಗಿತ್ತು. ಬಸವಲಿಂಗಪ್ಪನವ್ರನ್ನ ಅವರು ಡೆಲ್ಲಿ ಕರ್ಸ್ಕೊಂಡ್ರು, ಅವರು ಒಪ್ಕೊಂಡ್ರು ಬಸವಲಿಂಗಪ್ಪ ಅವ್ರ ಜೊತೆ ಇರ್ಲಿಕ್ಕೆ. ದುರ್ದೈವದಿಂದ ಆಗಿನ ಸಮಯದಲ್ಲಿ KGFದಿಂದ ಒಬ್ರು MLA ಇದ್ರು, ಆರ್ಮುಗಂ ಅಂತ ಹೇಳಿ. ಅವರು ಏನು ಬಸವಲಿಂಗಪ್ಪನವರು ಡೆಲ್ಲಿಯಿಂದ ಬೆಂಗಳೂರು ಫ್ಲೈಟ್ಲಿ ಬಂದರು, ಸುಮಾರು 4-8 ಸಾವಿರ ಜನರನ್ನು ಸೇರಿಸ್ಕೊಂಡು ಫೋರ್ಸಬಲಿ ಅವ್ರನ್ನ ಕರ್ಕೊಂಡು ದೇವರಾಜ ಅರಸನ ಮನೆಗೆ ಹೋದರು. ಆವತ್ತಿನ ದಿವಸ ಅವ್ರ ಕೆಲಸ. ಇವತ್ತಿಗೆ 40-45 ವರ್ಷ ಆಯ್ತು. ಈಗ ಅದು ಸಮಯ ಬಂದಿದೆ. ಯಾರೇ SC ರೈಟ್ದವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತಂದ್ರೆ ಅದು ಕೇವಲ ಪರಮೇಶ್ವರಪ್ಪಾಜಿಯವರು ಒಬ್ಬರಿಗೆ ಮಾತ್ರ ಶಕ್ಯದ. ಅವ್ರನ್ನ ಬಿಟ್ಟು ಮತ್ತಾರಿಗೆ ಆಗ್ಲಿಕ್ಕೆ ಸದ್ಯದ ಪರಿಸ್ಥಿತಿಯೊಳಗೆ ಸಾಧ್ಯ ಇಲ್ಲ. ಅದರ ಸಲುವಾಗಿ ನಾನು ನನ್ನ ಸಮುದಾಯದ ಎಲ್ಲ ನನ್ನ ಸ್ನೇಹಿತರಿಗೆ, ಸಣ್ಣವರಿಗೆ, ದೊಡ್ಡವರಿಗೆ ವಿನಂತಿ ಪೂರ್ವಕವಾಗಿ ಕೇಳ್ತೀನಿ, ಇದನ್ನ ಅವ್ರನ್ನ ಬಿಟ್ಟೆ ನಾವು ಏನದಲ್ಲ ಪ್ರಸಾದ್ ಅಬ್ಬಯ್ಯ ಆಗಲಿ ಹುಬ್ಬಳ್ಳಿಯಲ್ಲಿ ರಾಜು ಆಲ್ಗೂರ್ ಪ್ರಸಾದ್ ಅಬ್ಬಯ್ಯನವರಿಗೆ ಹಂಗ ಆಶೀರ್ವಾದ ಮಾಡಿದ್ರು ಪರಮೇಶ್ವರಪ್ಪ ಹೇಳಿದ್ರಲ್ಲ ಈ ಬಸವರಾಜ್ ಬಿಜಾಪುರದ ರಾಜು ಆಲ್ಗೂರ್ ಅವರಿಗೆ ಆಶೀರ್ವಾದ ಮಾಡಿದವರೇ ಪರಮೇಶ್ವರಪ್ಪಾಜಿ. ಇದನ್ನ ನಾವೆಲ್ಲರೂ ಬಹಳ ನೆನಪಿಡ್ಬೇಕಾಗ್ತದೆ. ಪ್ರತಿಯೊಂದು ನನಗೆ ಫೋನ್ ಮಾಡಿ ಮಾಡಿ ಒಂದ್ಸಲ ಎರಡು ಸಲ ಫೋನ್ ಮಾಡಿ ಹೇಗಿದೆ, ನೀವಿನ್ನ ಹಿಂಗಿದ್ದೀರಿ, ನೀವಿನ್ನ ಕೆಲಸ ಮಾಡ್ಬೇಕಂತ ಮೊನ್ನೆ ಪಾರ್ಲಿಮೆಂಟ್ ಇಲೆಕ್ಷನ್ದೊಳಗೆ ನನಗೆ ಅವರು ಹೇಳ್ತಾ ಇದ್ರು ಪರಮೇಶ್ವರ್. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸೇರ್ಕೊಂಡು SC, ST, backward, minority ಹೆಚ್ಚಾನ ಹೆಚ್ಚು ನಾವು ಏನದಲ್ಲ ಇಲೆಕ್ಷನ್ ಬಹಳಷ್ಟು ಕಷ್ಟಪಟ್ಟು ಇಲೆಕ್ಷನ್ ಮಾಡಿದೇವೆ, ನಾವು ಗೆದ್ದೇ ಗೆಲ್ತೇವೆ ಅಂತಕ್ಕಂಥ ಒಂದು ವಿಚಾರವನ್ನ ಪರಮೇಶ್ವರ್ಜಿಯವ್ರಿಗೆ ಹೇಳ್ತೀನಿ. ನಾನು ಬಹಳ ಸಮಯ ತಗೊಳ್ಳೋದಿಲ್ಲ ಸ್ನೇಹಿತರೆ. ಈ ಒಂದ್ 2 ತಿಂಗಳಲ್ಲಿ ಪ್ರಸಾದ್ ಅಬ್ಬಯ್ಯರವರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ, ಈ ಭಾಗದ ನಾಯಕರು ಅವರೇ, ಅವ್ರಿಗೆ ಏನದ ಆಶೀರ್ವಾದ, ಪರಮೇಶ್ವರ್ಜಿಯವ್ರ ಆಶೀರ್ವಾದದ, ಆಮೇಲೆ ಅಲ್ಗೂರವ್ರಿಗೆ ಸಹಿತ ಪರಮೇಶ್ವರ ಆಶೀರ್ವಾದ ಇದೆ. ಇವಿಬ್ಬರು ಲೀಡರ್ ಸೇರ್ಕೊಂಡು ಉತ್ತರ ಕರ್ನಾಟಕ ಭಾಗದಿಂದ ಒಂದು 15 ಜಿಲ್ಲೆದು ಒಂದು ದೊಡ್ಡ ಸಭೆಯನ್ನು ಕರಿಬೇಕು. ಆ ದೊಡ್ಡ ಸಭೆಯಲ್ಲಿ ಠರಾವ್ ಪಾಸ್ ಆಗಬೇಕು, ಪರಮೇಶ್ವರಪ್ಪಾಜಿನೇ ಮುಖ್ಯಮಂತ್ರಿ ಆಗಬೇಕು. ನಮಗೇನು ಯಾರ್ದು ಅಂಜಿಕೆ ಇಲ್ಲ, ಹೆದರಿಕೆ ಇಲ್ಲ. ಯಾಕಂದ್ರೆ ನಮಗೆ we have got rights because we are voters, we are staunch voters of Congress party. Since beginning we are supporters of Congress. SC ಅನೇಕ ಸಮುದಾಯಗಳು ಬಿಟ್ಟು ಹೋಗಿದೆ ಕಾಂಗ್ರೆಸ್ನಲ್ಲಿ, ಆದರೆ SC right ಸಮುದಾಯ ಗಟ್ಟಿಯಾಗಿ ನಿಂತಿದೆ.
SC right ಸಮುದಾಯದವರು ಚೀಫ್ ಮಿನಿಸ್ಟರ್ ಕೇಳಲಿಕ್ಕೆ ನಾವು ಡಿಸರ್ವ್ ಇದ್ದೇವೆ. ಪರಮೇಶ್ವರಪ್ಪಾಜಿ ಅವರು ಮೋಸ್ಟ್ ಡಿಸರ್ವ್ ಅದರ. ಬರೀ SC ಅಷ್ಟೇ ಅಲ್ಲ, ಸಮಾಜದ ಅನ್ಯ ಸಮಾಜದ ಎಲ್ಲ ಬಾಂಧವರು ಸಹಿತ ಪರಮೇಶ್ವರಪ್ಪಾಜಿ ಅವರಿಗೆ ಒಪ್ಕೊಂಡಿದ್ದಾರೆ. ಯಾಕಂದ್ರೆ ನಾನು ಸುಮಾರು ನಾಲ್ಕಾರು ಮಂದಿ ಲಿಂಗಾಯತ ಮೇಲೆ ಕೂಡ ನಾವು ಮಾತಾಡಿದ್ರಿ. ಅವ್ರಾದ್ರೆ ಏನ್ರಿ, ನಮ್ದು ಯಾವುದೇ ಪರಿಸ್ಥಿತಿ ಓಪನ್ ಆಗಿ ಕೈ ಎತ್ತಿ ಹೋಗ್ತೀವಿ. ಪರಮೇಶ್ವರಪ್ಪಾಜಿ ಅವರಿಗೆ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ಹೈಕಮಾಂಡದ್ದು ಆಶೀರ್ವಾದ ಇದೆ. ಅವರು ಗಟ್ಟಿಯಾಗಿ ಸಮುದಾಯದ ಸಲುವಾಗಿ, ನಾ ಬಹಳಷ್ಟು ಅಪೀಲಿಂಗ್ ಹೇಳ್ತೇನೆ ಅವರಿಗೆ, ಈ ಸಮುದಾಯ ಸಲುವಾಗಿ ಗಟ್ಟಿಯಾಗಿ ಶೆಡ್ ಹೊಡೆದವ್ರು ನಿಂತಿರ್ಬೇಕು. ಸಮುದಾಯ ಎಂಟೈರ್ ಸ್ಟೇಟ್ನಾಗ ಅವ್ರು ಇದೆ. ಅವ್ರು ಇಂದಿಲ್ಲ ನಾಳೆ ಚೀಫ್ ಮಿನಿಸ್ಟರ್ ಆಗೇಬೇಕು. ಆ ದಿಶೆಯಲ್ಲಿ ನಾವು ಹೋರಾಟ ಮಾಡೋಣ ಅಂತಕ್ಕಂಥ ಮಾತು ಹೇಳಿ ನನಗೆ 2 ನಿಮಿಷ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಈ.